ಭಗವಂತನ ಸ್ಮರಣೆ, ಇಷ್ಟಲಿಂಗ ಪೂಜೆ. ಒಂದ್ ವೇಳೆ ಇದು ಯಾವುದು ಕೂಡ ನಾವು ಮಾಡ್ಲಿಲ್ಲ ಅಂತ ತಿಳ್ಕೊಂಡ್ರ ಈ ಬಂಡಿನೂ ಕೂಡ ಮಧ್ಯಂತರದೊಳಗಿಂದ ಎಲ್ಲೋ ಹೋಗಿ ಅಂದ ಬಿದ್ದಂದ ಹೋಗಿಬಿಡ್ತದ ಬಂಡಿ. ಇದು ಯಾವುದು ಕೂಡ ಮಾಡದೇ ಇರ್ತಕ್ಕಂಥ ಜೀವಿಗಳನ್ನ ಭಗವಂತನ ಧ್ಯಾನ ಇಲ್ಲ, ಪರಮಾತ್ಮನ ನಾಮಸ್ಮರಣೆ ಇಲ್ಲ, ಯಾವುದು ಇರ್ಲಾರ್ದಿನಿಂದ ಬರೀ ವ್ಯರ್ಥವಾಗಿ ಅಂದ ಜೀವನ ಕಳೀತಕ್ಕಂಥ ಪಾಪಿ ಮನುಷ್ಯನನ್ನ ನೋಡಿ ಭಗವಂತ ಒಂದು ಕ್ಷಣ ಕಣ್ಣೀರಾಕ್ತಾನೆ. ಕಣ್ಣೀರಾಕಿ ಪಾರ್ವತಿಗಂತಾನೆ, ಪಾರ್ವತಿ ಭೂಲೋಕದೊಳಗಿಂದ ಹೋಗಿ ಅಂದ ಅವತಾರ ತಾಳು. ಅದು ಎಂಥ ಧರ್ಮವಂತರ ಮನೆತನದೊಳಗ ಹತ್ತಿಕೊಂಡದ ಕೇಳಿದ್ರ, ಯಾರು ಸದಾಕಾಲ ನನ್ನ ಧ್ಯಾನದೊಳಗಿರ್ತಾರೋ, ಯಾರು ನನ್ನ ಆರಾಧನೆ ಒಳಗಿಂದ ಇರ್ತಾರೋ, ಯಾವ ದಂಪತಿಗಳು ದಾನ ಧರ್ಮಾದಿಗಳನ್ನ ಮಾಡ್ತಾರೋ, ಪುಣ್ಯ ಕಾರ್ಯಗಳನ್ನ ಯಾರು ಮಾಡ್ತಾರಲ್ಲ ಅಂತ ದಂಪತಿಗಳ ಗರ್ಭದೊಳಗೆ ನೀನು ಹುಟ್ಟಬೇಕು ಅಂತ ಅವಾಗ ತಾಯಿ ಪಾರ್ವತಿ ಎಲ್ಲಾ ಕಡೆನೂ ಕೂಡ ಸಂಚಾರ ಮಾಡ್ತಾ ಸಂಚಾರ ಮಾಡ್ತಾ ಎಲ್ಲಿಗೆ ಬರ್ತಾಳ ತಿಳ್ಕೊಂಡ ಕೇಳಿದ್ರೆ, ಮಾನವಿ ತಾಲೂಕಿನೊಳಗಿರ್ತಕ್ಕಂಥ ಯಾವ ಜಾಗೇರ ಹತ್ತುಕೊಂಡನಂತ ಗ್ರಾಮಕ್ಕೆಂದ ಬರ್ತಾಳ, ಜವಳಗೇರ ಅಂತಕ್ಕಂಥ ಗ್ರಾಮ. ಆ ಗ್ರಾಮದೊಳಗಿರ್ತಕ್ಕಂಥ ಯಾವ ಮೌನೇಶ ಮತ್ತು ನಾಗಮ್ಮ ಅಂತ ಕೂಡ ನಮ್ಮಂತ ದಂಪತಿಗಳದಾರ. ನೋಡ್ರಿ, ದೇವ್ರ ಕಣ್ಣಿಗೆ ಅವರಿಬ್ಬರೇ ದಂಪತಿಗಳು ಕಂಡ್ರ. ಅಂದ್ರೆ ಇನ್ನಿತರ ಎಲ್ಲಾರು ಕೂಡ ಭಗವಂತನ ಧ್ಯಾನ ಇಲ್ಲ, ಪರಮಾತ್ಮನ ನಾಮಸ್ಮರಣೆ ಇಲ್ಲ, ಕೇವಲ ಅಂದ್ರೆ ಕೆಟ್ಟ ಕೆಟ್ಟ ಕಾರ್ಯಗಳನ್ನ ಮಾಡ್ತಾ ಅನ್ಯಾಯ ಅಧರ್ಮದೊಳಗಿಂದ ಬದುಕನ್ನ ಕಳೀತಕ್ಕಂಥ ಜೀವಿಗಳ ಮಧ್ಯದೊಳಗ ಅವತ್ತಿನ ದಿವ ದಿವಸ ದಿನಮಾನದೊಳಗ ಜವಳಿಗೆರೆ ಅಂತಕ್ಕಂಥ ಒಂದು ಚಿಕ್ಕದಾಗಿರ್ತಕ್ಕಂಥ ಗ್ರಾಮ, ಆ ಗ್ರಾಮದೊಳಗಿಂದ ಪಂಚಾಡ್ರ ಮನೆತನ ಅಂದ್ರ ಬಡಿಗೆರ ಮನೆತನ, ಬಡಗಿತನವನ್ನ ಮಾಡ್ತಕ್ಕಂಥ ಯಾರು ಮೌನೇಶ. ಇನ್ನೊಬ್ಬರಿಂದ ಏನ್ರಿ ಗಳೆಗಳನ್ನ ತಯಾರು ಮಾಡ್ತಾನ, ಎತ್ತಿನ ಬಂಡಿಗಳನ್ನ ತಯಾರು ಮಾಡ್ತಾನ, ಕೂರಿಗೆ ಕುಂಟಿ ಇಂಥವೆಲ್ಲ ತಯಾರು ಮಾಡ್ತಕ್ಕಂಥ ಕಾಯಕವನ್ನು ಮಾಡ್ತಕ್ಕಂಥ ಮೌನೇಶ, ಅವನ ಧರ್ಮ ಪತ್ನಿ ಆಗಿರ್ತಕ್ಕಂಥವಳು ನಾಗಮ್ಮ. ನೋಡ್ರಿ, ಅವ್ರ ಜೀವನ ಹೆಂಗಿತ್ತು ಅಂತಕೊಂಡದ ಕೇಳಿದ್ರ, ಒಂದು ಕಡೆಗಿಂದ ಕಾಯಕ, ಇನ್ನೊಂದು ಕಡೆಗಿಂದ ಸತ್ಯತೆ. ಜಾತಿ ಒಳಗಿಂದ ಪಂಚಾಳರ ಧರ್ಮದೊಳಗಿಂದ ಹುಟ್ಟಿದ್ರು ಮೌನೇಶ. ಅವತ್ತಿನ ದಿನಮಾನದೊಳಗಿಂದ ತಾನು ಪಂಚಾಳರ ಮನೆತನದೊಳಗಿಂದ ಹುಟ್ಟಿದ್ರು. ಅವ ಜನಿವಾರ ಅಂತಗನ ಹಾಕೊಂಡಿದ್ದಿಲ್ಲ, ಕಲ್ಪನಾ ಇರ್ಲಿ ಮಗ. ತಾನು ಪಂಚಾಳರ ಮನೆತನದೊಳಗೆ ಹುಟ್ಟಿದ್ರು ಮೌನೇಶ ಹಿಂಗೆ ಜನಿವಾರ ಅಂತಗನ ಹಾಕೊಂಡಿದ್ದಿಲ್ಲ. ಯಾಕೆ ತಗೊಂಡ ಕೇಳಿದ್ರ, ನಾನು ಕೊರಳಾಗಿಂದ ಜನಿವಾರ ಹಾಕೊಂಡ್ರೆ ನನಗೆ ಜಾತಿ ಸೂಚಕವಾಗ್ತದೆ. ಸದಾಕಾಲ ಭಗವಂತನ ಧ್ಯಾನ, ಭಗವಂತನ ನಾಮಸ್ಮರಣೆ. ಈರ್ವ ದಂಪತಿಗಳು ಕುಂತ್ರು ದೇವರ ಧ್ಯಾನ, ನಿಂತರು ದೇವರ ಧ್ಯಾನ, ಸದಾಕಾಲ ಭಗವಂತನ ಧ್ಯಾನದೊಳಗಿರ್ತಕ್ಕಂಥ ಮೌನೇಶ ಮತ್ತು ನಾಗಮ್ಮ ಅಂತಕ್ಕಂಥ ದಂಪತಿಗಳು ಎಟ್ರು ಮಟ್ಟಿಗೆ ದಾನ ಮಾಡ್ತಿದ್ರು ಅಂತಕೊಂಡು ಕೇಳಿದ್ರೆ, ಜವಳಿಗೆರೆ ಗ್ರಾಮದೊಳಗ ಅಪ್ಪಿ ತಪ್ಪಿ ಯಾರೇ ಭಿಕ್ಷುಕರಿಂದ ಬಂದ್ರ, ಅಪ್ಪ ನಮಗ ಹಸಿವಾಗ್ಯದೆ ನಮಗ ಹಸಿವಾಗ್ಯದ ತಿಳ್ಕೊಂಡ ಕೇಳಿದ್ರ, ಇಲ್ಲಿ ಯಾರ ಮನ್ಯಾಗ ಊಟ ಸಿಗಂಗಿಲ್ಲಪ್ಪ, ಅಲ್ಲಿ ಸಿಗುತ್ತ ನೋಡಿ ಹೋರ್ ಎತ್ತಿಕೊಂಡಂದು ಈ ನಾಗಮ್ಮನ ಮನೆಗಿಂದ ಕಳಿಸಿ ಕೊಡ್ತಿದ್ರ ಊರಾಗಿನ ಜನ.
ನಾಗಮ್ಮನ ಮನೆತನಕ್ಕೆಂದ ಕಳಿಸಿಕೊಡ್ತಿದ್ರು. ಇಲ್ಲಿ ಮೌನೇಶ ಮತ್ತು ನಾಗಮ್ಮ ಎಟ್ರು ಮಟ್ಟಿಗಂದ ಜಂಗಮ ಪ್ರೇಮಿಗಳ ಎತ್ತುಕೊಂಡದ ಕೇಳಿದ್ರೆ, ಜಂಗಮರ ಎತ್ತುಕೊಂಡಂದ್ರ ಪಂಚಪ್ರಾಣ. ಯಾಕೆ ಜಂಗಮರ ಎತ್ತುಕೊಂಡಂದ್ರ ಪಂಚಪ್ರಾಣ ಎತ್ತುಕೊಂಡದ ಕೇಳಿದ್ರೆ, ಹನ್ನೆರಡನೇ ಶತಮಾನದೊಳಗಿರ್ತಕ್ಕಂಥ ಬಸವಾದಿ ಪ್ರಮತರೆಲ್ಲ ಅವ್ರೆಲ್ಲ ಏನ್ ಮಾಡಿ ಹೋಗ್ಯಾರ ಎತ್ತುಕೊಂಡದ ಕೇಳಿದ್ರೆ ಜಂಗಮರನ್ನೇ ಪ್ರೀತಿ ಮಾಡಿ ಹೋದ್ರು. ಜಂಗಮರತ್ತಂದ್ರ ಪಂಚಪ್ರಾಣ. ಈಗ ಶ್ರಾವಣ ಮಾಸ ಬಂತು ಹೊತ್ತಿಕೊಂಡಂದ್ರ ನಿತ್ಯ ನಿತ್ಯನು ಕೂಡ ಜಂಗಮರ ಪಾದ ಪೂಜೆ ಹಾಕಿತ್ತ ಅವ್ರ ಮನೆತನದೊಳಗ. ಪ್ರತಿನಿತ್ಯನು ಕೂಡ ಪಾದ ಪೂಜೆ, ನಿತ್ಯ ನಿತ್ಯನು ಕೂಡ ಜಂಗಮರ ಪ್ರಸಾದ ಮಾಡಿಸ್ತಿದ್ರು. ಯಾರೇ ಅನಾಥರು ಬರ್ಲಿ, ಕುರುಡರು ಬರ್ಲಿ, ಕುಂಟ್ರು ಬರ್ಲಿ, ಭಿಕ್ಷುಕರು ಬರ್ಲಿ, ಎಂಥವರೇ ಬಂದ್ರು ಕೂಡ ಆ ಮನೆತನದೊಳಗೆ ಅಂದ ದಾಸೋಗ ಇಲ್ಲ ತಿಕ್ಕೊಂಡನ್ನುವಂತ ಮಾತು ಬರ್ತಿದ್ದಿಲ್ಲ. ಅಟ್ರು ಮಟ್ಟಿಗೆ ಅಂದ ದಾನ ಧರ್ಮಾದಿಗಳನ್ನ ಮಾಡ್ತಕ್ಕಂಥ ಮನೆತನ ಈ ಪಂಚಾಡ್ರ ಮನೆತನ. ಯಾವಾಗಿಂದ ಪಂಚಾಡ್ರ ಮನೆತನದೊಳಗೆ ಇಟ್ಟೆಲ್ಲ ದಾನ ಧರ್ಮ ಜಂಗಮ ಪ್ರೇಮ ಗುರುಲಿಂಗ ಜಂಗಮರ ಎತ್ತುಕೊಂಡ್ರೆ ಪಂಚ ಪ್ರಾಣವಾಗಿರ್ತಕ್ಕಂಥ ಮೌನೇಶ ಮತ್ತು ನಾಗಮ್ಮಳಿಗೆ ಭಗವಂತನು ಕೂಡ ಯಾವುದು ಕೂಡ ಕೊರತೆ ಕೊಟ್ಟಿದ್ದಿಲ್ಲ. ಉಣ್ಣಾಕ ಕೊರತೆ ಇಲ್ಲ, ಉಡಾಕೆಂದ ಕೊರತೆ ಇಲ್ಲ, ದಾನ ಧರ್ಮಾದಿಗಳನ್ನ ಮಾಡೋಕೆಂದ ಕೊರತೆ ಇಲ್ಲ. ಯಾಕ? ನಿತ್ಯ ನಿತ್ಯನು ಕೂಡ ಕಾಯಕ ಮಾಡತಕ್ಕಂಥವ್ರು ಮೌನೇಶ. ಯಾವ ಕಾಯಕ? ಕಟಿಗಿ ಕೆಲಸ ಮಾಡ್ತಿದ್ದ. ನಿತ್ಯ ನಿತ್ಯನು ಕೂಡ ಕಟಿಗಿ ಕಾಯಕವನ್ನ ಮಾಡ್ತಕ್ಕಂಥ ಮೌನೇಶ ಅದರಿಂದ ಬಂದಿರ್ತಕ್ಕಂಥ ಸಂಪತ್ತಿನೊಳಗ ಊರಾಗಿನೆಲ್ಲ ಹಿರಿಯರು ಕೊಟ್ಟಿರ್ತಕ್ಕಂಥ ಏನ್ರಿ ಸಂಪತ್ತಿನೊಳಗ ನಿತ್ಯ ನಿತ್ಯ ತನ್ನ ಮನಿತನದೊಳಗೆ ಅಂದ ದಾಸೋಗ ಮಾಡತಕ್ಕಂಥ ಮನೆತನ ಈ ಮೌನೇಶ ಮತ್ತು ನಾಗಮ್ಮನ ಮನೆತನ. ನೋಡ್ರಕ್ಕೆ ಎಟ್ಟರ ಮಟ್ಟಿಗೆ ಅಂದ ಭಕ್ತಿ ಅಂತಂದ್ರೆ ಕವಿ ಹೇಳ್ತಾನೆ, ನಿತ್ಯ ನಿತ್ಯನು ಕೂಡ ಒಂದು ದಿವಸನು ತಪ್ಪಲಾರ್ದಂಗ ಗಂಡನ ಪಾದ ಪೂಜೆ ಮಾಡ್ಕೊಳ್ಳಾರ್ದೆ ಒಂದ್ ದಿವಸನು ಕೂಡ ಇರ್ತಿದ್ದಿಲ್ಲ ನಾಗಮ್ಮ. ನಿತ್ಯ ನಿತ್ಯನು ಕೂಡ ಗಂಡನ ಪಾದ ಪೂಜೆ ಇದೆಲ್ಲ ಮಾಡ್ಕೊಂಡು ಗಂಡನ ಪಾದ ಪೂಜೆ ಅಂತಕ್ಕಂಥ ಮಾಡ್ಕೊಂಡು ಏನ್ರಿ ಮನ್ಯಾಗಿರ್ತಕ್ಕಂಥ ದೇವರುಗಳನ್ನ ಪೂಜೆ ಮಾಡಿ ಗಂಡನ ಪಾದ ಪೂಜೆ ಅಂತಕ್ಕಂಥ ಮಾಡ್ಕೊಂಡು ಗಂಡನ ಪಾದಕ್ಕೆ ನಮಸ್ಕಾರ ಮಾಡಿ ಊರೊಳಗಿರ್ತಕ್ಕಂಥ ಮಲ್ಲಯ್ಯನ ದೇವಸ್ಥಾನಕ್ಕೆ ಅಂತ ಹೋಗ್ತಿದ್ರು ಇಬ್ರು. ಹೋಗಿ ನಿತ್ಯ ನಿತ್ಯ ಮಲ್ಲಯ್ಯನಿಗೆ ನಮಸ್ಕಾರ ಮಾಡೋರು. ಯಾವಾಗಿಂದ ನಿತ್ಯ ನಿತ್ಯ ಮಲ್ಲಯ್ಯನ ಧ್ಯಾನ, ಮಲ್ಲಯ್ಯನ ನಾಮಸ್ಮರಣೆ ಏನ್ರಿ ಮಲ್ಲಯ್ಯನ ಹತ್ರ ಬೇಡ್ಕೊಳ್ಳೋರು. ಅವ್ರು ಏನು ಯಾವುದನ್ನ ಬೇಡ್ಕೋತಿದ್ರು ಅಂತ ಕೂಡ ಕೇಳಿದ್ರೆ ಅವ್ರೇನು ಸಿರಿತನ ಕೇಳಲಿಲ್ಲ, ಸಂಪತ್ತು ಕೇಳಲಿಲ್ಲ, ಐಶ್ವರ್ಯ ಕೇಳಲಿಲ್ಲ, ಯಾವುದನ್ನು ಕೂಡ ಕೇಳಲಿಲ್ಲ. ಅವರು ಮಕ್ಕಳನ್ನು ಕೂಡ ಕೇಳಿಲ್ಲ. ಕಲ್ಪನೆ ಇರ್ಲಿ ಮಗ, ದೇವರ ಹತ್ರ ಹೋಗಿ ಏನ್ರಿ ಮಕ್ಕಳನ್ನು ಕೂಡ ಕೊಡುವತ್ತು ಕೂಡ ಕೇಳಿಲ್ಲ ಯಾರು? ಮೌನೇಶ. ಆದ್ರೆ ಇಲ್ಲಿ ಕೇಳವಳು ಯಾರು? ನಾಗಮ್ಮ. ನಿತ್ಯ ನಿತ್ಯ ಅಲ್ಲಿ ದೇವಸ್ಥಾನಕ್ಕೆ ಹೋಗಿ ಎದುರಿಗೆ ಕೈ ಮುಕ್ಕೊಂಡು ನಿಂತು ಕಣ್ಣೀರ್ ಹಾಕವಳು. ಯಾಕ? ಎಲ್ಲಾ ತರದ ಕೂಡ ಸಂಪತ್ತಿತ್ತು, ಯಾವುದು ಉಣ್ಣಾಕೆಂದ ಕೊರತೆ ಇಲ್ಲ, ಉಡಾಕೆಂದ ಕೊರತೆ ಇಲ್ಲ, ಏನ್ರಿ ದಾನ ಧರ್ಮಾದಿಗಳನ್ನ ಮಾಡಕ ಯಾವುದಕ್ಕೂ ಕೂಡ ಕೊರತೆ ಇಲ್ಲ. ಆದ್ರೆ ಒಂದೇ ಒಂದು ಕೊರತೆ ಹತ್ತಿಕೊಂಡಂದ್ರ ಮಕ್ಕಳಿಲ್ಲ ಹತ್ತಿಕೊಂಡನ್ನುವಂತ ಕೊರತೆ. ನೋಡ್ರಿ, ಯಾವಾಗಿಂದ ಮಕ್ಕಳಿಲ್ಲ ಹತ್ತಿಕೊಂಡನ್ನುವಂತ ಕೊರತೆ ಆ ತಾಯಿ ನಾಗಮ್ಮಳಿಗಿಂದ ಕಾಡ್ತಿತ್ತು. ಪಾಪ ಮೌನೇಶನವ ಹುಚ್ಚಿ ದೇವ್ರ ಹತ್ರದಿಂದ ಯಾಕೆ ಕಣ್ಣೀರ್ ಹಾಕ್ತಿ?
ಕೊಡ್ಬೇಕನ್ನುವಂತ ಮನಸ್ಸಿತ್ತು ಅಂತಂದ್ರ ತಾನಾಗಿನದ ಕೊಡ್ತಾನೆ. ನಾವು ದೇವರ ಹತ್ರದಿಂದ ಬೇಡಬಾರ್ದು. ನಾವು ದೇವರ ಹತ್ರದಿಂದ ಬೇಡ್ಕೊಂಡಿವಿ ಎತ್ತಿಕೊಂಡಂದ್ರ ಆ ಭಿಕ್ಷುಕರಿಗೆ ನಮಗ ಏನ್ ವ್ಯತ್ಯಾಸ? ಏನ್ ವ್ಯತ್ಯಾಸ?